Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ.
ನಿಜಾಗಿ ದುಡ್ಡಿದೆ.
ಸುಮ್ಮನೆ ರೂಕೊಂದು ಸ್ವಲ್ಪ ಹೊತ್ತು. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಇವಾಗ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಏನಂದರೆ ಇದು ನನ್ನ ಮಗಳ ಹಾಗೆ ನನ್ನ ಮಗನ Money saving box. ಅವ್ರು ಎಷ್ಟು Money saving ಮಾಡಿದ್ದಾರೆ, ಎಷ್ಟು ಉಳಿತಾಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ.
One two three four five six seven eight nine ten eleven twelve thirteen fourteen sixteen.
ಹಾಂ ಓ ಸರಿ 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 ಸರಿ. ಸೊ ಇಬ್ಬರು ಕೂಡ ಆಗ್ತಾ ಇದ್ರು. ಮತ್ತೆ ಎಷ್ಟು ಸೇವ್ ಮಾಡಿದ್ದಾರೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಇನ್ನೂ ಒನ್ ಇಯರ್ ಕೂಡ ಆಗಿಲ್ಲ ಅವರು ಅಮೌಂಟ್ ಆಗ್ತಾ. ಸ್ವಲ್ಪ ದಿನ, ಒಂದು ಆರು ಏಳು ತಿಂಗಳಾಗಿದೆ ಅಷ್ಟೇ. ಅಷ್ಟರಲ್ಲಿ ಎಷ್ಟಾಗಿದೆ ಅಂತ ಇವಾಗ ಓಪನ್ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನನಗೂ ಭಾಳ ದಿವಸದಿಂದ ಕ್ಯೂರಿಯಾಸಿಟಿ ಇತ್ತು. ಅದಕ್ಕೆ ಈಗ ನೋಡಿ ಇಷ್ಟು ಐತಂತೆ.
ಭಾಳ ಇಷ್ಟು.
ಬೇಕಾ ಯಾರಿಗಾದ್ರೂ ಕೊಡ್ತೀಯಾ?
ನಾನು ಶೀಶಲಿಕ.
ಬನ್ನಿ. ಹ್ಞೂ ಅವಳು ಶ್ರೀಶೈಲಕ್ಕೆ ಹೋಗೋದಕ್ಕೆ ಇದನ್ನ ಕಾಯಿನ್ಸ್ನ ಕಲೆಕ್ಟ್ ಮಾಡಿದ್ದಾಳೆ. ಇದ್ರಲ್ಲಿ ಎಷ್ಟಿದೆ ಅಂತ ಅಮೌಂಟ್ ನೋಡ್ಬಿಟ್ಟು ಆ ಅಮೌಂಟ್ನ ಎತ್ತಿಕ್ತೀವಿ.
ಅಮ್ಮ, ಇದು ಚಿಕ್ಕದು, ಒತ್ತಕ್ಕೆ ಆಗಲ್ಲ.
ಹಾ ನೋಡಿ, ಚಿಕ್ಕದು ಆದ್ರೂ ಎತ್ತಕ್ಕೆ ಆಗಲ್ಲ, ಅಷ್ಟು ತುಂಬಿಸಿದಾರಂತೆ.
ಅಷ್ಟು ನಾವು.
ಆ ಏನಂದ್ರೆ ಅವಳಿಗೆ ಶ್ರೀಶೈಲಕ್ಕೆ ಹೋದಾಗ ಅವಳಿಗೂ ಮತ್ತೆ ಅವ್ರ ಅಣ್ಣಂಗೂ ಏನಾದ್ರು ತಗೊಳೋದಕ್ಕಂತ ಹೇಳ್ಬಿಟ್ಟು ನಾವು ಸೇವ್ ಮಾಡಿದ್ದು. ಆ ಇವ್ರ ಹತ್ರ ಹೇಳ್ಸಿ ಸೇವ್ ಮಾಡಿಸಿದ್ದು. ಅವರೆಲ್ಲ ಒಂದೊಂದು ರೂಪಾಯಿನೋ ಎರಡೆರಡು ರೂಪಾಯಿನೋ ಎಷ್ಟು ಸಿಗುತ್ತೋ ಅಷ್ಟು ಹಾಕ್ತಾ ಇದ್ರು. ಇವಾಗ ಎಷ್ಟು ಸೇವ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇವಾಗ ಫಸ್ಟ್ ಓಪನ್ ಮಾಡೋಣ.
ಓಪನ್ ಮಾಡು.
ಈಗ ಬಾಕ್ಸ್ನ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದೀವಿ. ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣ್ತಾ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಅದನ್ನೇ ಚೆಕ್ ಮಾಡ್ಕೋತಾ ಇದ್ದೆ. ಏನಂದರೆ ಮಕ್ಕಳಿಗೆ ನಾವು ಸುಮ್ಮನೆ ಇವಾಗ ಅದನ್ನು ತೊಗೊಳ್ಳಿ ಇದನ್ನು ತಗೊಳ್ಳಿ ಅಂದರೆ ಅವ್ರು ತುಂಬ ತರಲೆ ಮಾಡ್ತಿರ್ತಾರಲ್ವ, ಅವಾಗೆಲ್ಲ ಕೊಡ್ತಾ ಇರ್ತೀವಿ. ನಾವು ಕೊಡಲ್ಲ ಅಂತ ಯಾರೂ ಇಲ್ಲ, ಎಲ್ಲರೂ ಕೂಡ ಕೊಡ್ತಾನೆ ಇರ್ತೀವಿ. ಏನಾದರೂ ತೊಗೊಳ್ಳಿ ಸುಮ್ಮನೆ ಕುತ್ಕೊಳ್ರಿ ಅಂತ ಹೇಳ್ಬಿಟ್ಟು ಈ ಥರ ಹೇಳ್ತಿರ್ತೀವಲ್ವ. ಅದ್ರ ಬದಲು ಒಂದು ಯಾವ್ದಾದ್ರು ಅವ್ರಿಗೆ ಅಟ್ರಾಕ್ಟಿವ್ ಆಗಿರೋ ಥರ ಒಂದು ಕಾಯಿನ್ ಬಾಕ್ಸ್ನ ಈ ಥರ Money saving ಬಾಕ್ಸ್ನ ಕೊಡಿಸೋದ್ರಿಂದ ತುಂಬ ಯೂಸ್ಫುಲ್ ಇದೆ. ಅವ್ರು ತಿನ್ನೋ ಟೈಮಲ್ಲಿ ಇದನ್ನೆಲ್ಲ ಕೊಟ್ಟರೆ ಅವ್ರಿಗೆ ಏನಾಗುತ್ತೆ ಅಂದರೆ, Money saving ಬಾಕ್ಸ್ನ ಕೊಡೋದ್ರಿಂದ ನೀನು ತಿಂತೀಯಲ್ವ ಅದೇ ಅಮೌಂಟ್ನ ಇದರಲ್ಲಿ ಸೇವಿಂಗ್ ಮಾಡ್ಕೊ, ನಿನ್ಗೇನು ಇಷ್ಟ ಆಗುತ್ತೋ ಅದನ್ನು ಆ ಥಿಂಗ್ಸ್ನ ನೀನು ತಗೋ ಅಂತ ಹೇಳಿದಾಗ ಅವ್ರಿಗೂ ಕೂಡ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ಅಲ್ವಾ. ನಾನು ಈ ಥರ ಸೇವಿಂಗ್ಸ್ ಮಾಡ್ತಾ ಬಂದರೆ ನನಗೇನು ಇಷ್ಟ ಆಗುತ್ತೋ ಅದನ್ನು ನಾವು ತಗೋಬೋದು ಅನ್ನೋದು ಒಂದು ಮನಿ ಸೇವಿಂಗ್ನ ಒಂದು ದಾರಿ ಆಗುತ್ತೆ ಅವ್ರಿಗೆ. ನೆಕ್ಸ್ಟ್ ಫ್ಯೂಚರಲ್ಲಿ ಅದೇ ಅವ್ರಿಗೆ ಒಂದು ಅಡಿಪಾಯವಾಗಿ ನಿಂತ್ಕೊಳುತ್ತೆ. ಅಂದರೆ Money saving ಮಾಡಬೇಕು, ಜಾಸ್ತಿ ಖರ್ಚು ಮಾಡಬಾರ್ದು, ಆದಷ್ಟು ಉಳಿತಾಯ ಮಾಡಬೇಕು, ಸೇವಿಂಗ್ಸ್ ಮಾಡಿರೋಂಥ ಅಮೌಂಟ್ನ ಒಂದು ಕಡೆ ಕೂಡಿಟ್ಬಿಟ್ಟು ಅದನ್ನು ಕೊನೆಯಲ್ಲಿ ಹಿಂಗೆ ಲೆಕ್ಕ ಹಾಕ್ಬಿಟ್ಟು ಏನಾದರೂ ನಾನು ಪರ್ಚೇಸ್ ಮಾಡಬೇಕನ್ನೋದು ಅವ್ರ ಥಾಟಲ್ಲಿ ಇರುತ್ತೆ. ಹಾಗಾಗಿ ನಾನು ಇಬ್ರಿಗೂ ಕೂಡ ಒಂದೇ ಕಾಯಿನ್ ಬಾಕ್ಸ್ ಕೊಟ್ಟಿದ್ದೆ ನಾನು ಈ ಸಲ. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಇಬ್ಬರು ಕೂಡ ಒಂದರಲ್ಲೇ ಹಾಕ್ರಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ. ಅವರಿಬ್ಬರು ಕೂಡ ಕುತ್ಕೊಂಡು ಇಷ್ಟನ್ನು ಸೇವಿಂಗ್ಸ್ ಮಾಡಿದ್ದಾರೆ. ನನಗೆ ಒಂದು ರೀತಿ ಆಶ್ಚರ್ಯ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟ ಅಂದರೆ ಇಷ್ಟು ಸೇವಿಂಗ್ಸ್ ಆಗುತ್ತೆ ಅಂತ. ಕೊನೆಯಲ್ಲಿ ಹೇಳ್ತೀನಿ ಎಷ್ಟು ಸೇವಿಂಗ್ಸ್ ಆಗಿದೆ ಅಂತ. ಯಾಕಂದರೆ ಮಕ್ಕಳಿಗೆ ಒಂದು ಸೇವಿಂಗ್ಸ್ ಅನ್ನೋದನ್ನ ಎಷ್ಟು ಇಂಪಾರ್ಟೆಂಟ್ ಅಂತ ಇವಾಗ ನಮ್ಗೆ ಅರಿವಾಗ್ತಾ ಇರುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಾವು ತುಂಬ ಖರ್ಚು ಮಾಡ್ತಾ ಇರ್ತೀವಲ್ವ, ಒಂದೇ ಸಲ Money saving ಮಾಡಬೇಕಂದ್ರೆ ಆಗೋದಿಲ್ಲ. ಆದರೆ ಮೊದಲಿಂದನೂ ಕೂಡ ಮಾಡ್ತಾ ಬಂದರೆ ನಿಜವಾಗ್ಲೂ ಅವ್ರು ಕಲಿತೇ ಕಲಿತಾರೆ. ಹಾಗಾಗಿ ಈ ಥರ ನೀವು ಮಾಡಿಕೊಡಿ, ಮಕ್ಕಳು ತುಂಬಾ ಒಂಥರ ಮನಿ ಸೇವಿಂಗಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾರೆ. ಮತ್ತು ಇನ್ನೊಂದು ಏನಂದರೆ, ಈ ಒಂದು ಅಮೌಂಟ್ನ ಜಸ್ಟ್ ಒಂದು ಆರು ತಿಂಗಳೇನೋ ಏಳು ತಿಂಗಳಷ್ಟೇ ಅವ್ರು ಹಾಕಿರೋದು, ಕಂಟಿನ್ಯೂ ಆಗಿ ಹಾಕಿಲ್ಲ ಅವರು. ಯಾವಾಗೋ ಒಂದು ಸಲ ಚೇಂಜ್ ಇದ್ದಾಗ ಹಾಕೋದು, ಇಲ್ಲ ನಮ್ಮ ಹತ್ರ ಕೇಳಿಬಿಟ್ಟು ಇಲ್ಲ ಕಾಯಿನ್ ಬಾಕ್ಸಲ್ಲಿ ಹಾಕ್ಕೋತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಹಾಗೆ ಆಟ ಆಡ್ಕೊಂಡು ಕೆಲಸ ಮಾಡ್ತೀವಲ್ವ, ಅದೇ ರೀತಿ ಆಟ ಆಡ್ಕೊಂಡೇ ಅವ್ರು ಇಷ್ಟು ಅಮೌಂಟ್ನ ಸೇವಿಂಗ್ ಮಾಡಿರೋದು. ಒಂದು ರೀತಿ ಖುಷಿ ಆಗುತ್ತೆ ಅದೆಲ್ಲ ಅಮೌಂಟ್ ನೋಡಿದರೆ. ನಾನು ಅಂದ್ಕೊಂಡು ಕೂಡ ಇರಲಿಲ್ಲ ಈ ಥರ ಅಮೌಂಟ್ ಇಷ್ಟೊಂದು ಸೇವ್ ಆಗಿದೆ ಅಂತ. ಒಂದೊಂದು ರೂಪಾಯಿ ಇದ್ದರೂ ಕೂಡ ಅವರು ತೊಗೊಂಡು ಹಾಕ್ ಬಾಕ್ಸಲ್ಲಿ ಹಾಕ್ಕೋತಾಯಿದ್ರು. ಅಮ್ಮನ ಹತ್ರ, ನನ್ನ ಹತ್ರ, ಮತ್ತು ಅವ್ರ ಪಪ್ಪನ ಹತ್ರ ಈ ಥರ ಕೇಳಿಬಿಟ್ಟು ಸೇವಿಂಗ್ಸ್ನ ಮಾಡ್ಕೋತಾ ಬಂದರು. ಫೈನಲಿ ಇಷ್ಟು ಅಮೌಂಟ್ನ ಸೇವಿಂಗ್ ಮಾಡಿದ್ದಾರೆ. ಅಜಯ್ ಇರಲಿಲ್ಲ, ಅವನು ಸ್ಕೂಲಿಗೆ ಹೋಗಿದ್ದ. ಅವ್ನು ಸ್ಕೂಲಿಗೆ ಹೋದಾಗ ಇದನ್ನು ಓಪನ್ ಮಾಡಿದ್ದು. ಅವನು ಇದ್ದಿದ್ರೆ ಇನ್ನೂ ಫುಲ್ ಕೂಗಾಡ್ಬಿಡೋನು, ಅಯ್ಯೋ ನಾ ಇಷ್ಟೊಂದು ಅಮೌಂಟ್ ಸೇವಿಂಗ್ ಮಾಡೀವಿ ಇಬ್ರು ಅಂತ ಹೇಳ್ಬಿಟ್ಟು ಸಖತ್ ಖುಷಿಯಾಗಿಬಿಡ್ತಾಯಿತ್ತು. ಅವನು ಕೂಡ ಪ್ರತಿ ಸಲನೂ ಅಷ್ಟೇ ನಮ್ಮ ಹತ್ರ ಅಮೌಂಟ್ ತೊಗೊಂಡು ನಾನು ಇದ್ರಲ್ಲಿ ಬಾಕ್ಸಲ್ಲಿ ಹಾಕ್ಕೋತೀನಿ ಕೊಡು ಕೊಡು ಅಂತ ಕೇಳಿಬಿಟ್ಟು ತಗೊಂಡು ಬಾಕ್ಸಲ್ಲೆಲ್ಲ ಹಾಕಿ ಸೇವಿಂಗ್ನ ಮಾಡ್ತಾಯಿದ್ದ. ಭ್ರಮರನೂ ಅಷ್ಟೇ, ಅಮ್ಮನ ಹತ್ರ ಇಲ್ಲ ನನ್ನ ಹತ್ರ ಇಸ್ಕೊಂಡು ಮನಿ ಬಾಕ್ ಅಂದರೆ ಬಾಕ್ಸಲ್ಲಿ ಹಾಕಿ ಸೇವಿಂಗ್ ಮಾಡ್ಕೋತಾ ಇದ್ ಇದ್ಲು. ಇವಾಗ ಅವಳು ನೋಡ್ತಾ ಇರ್ಬೋದು ಅವಳು ಎಷ್ಟು ಫುಲ್ ಖುಷಿಯಾಗಿ ಇದು ಮಾಡ್ತಾ ಇದ್ದಾಳಂತ. ಒಂದೊಂದು ರೂಪಾಯಿನೂ ಕೂಡ ಅವಳು <laughs> ನೋಡಿ ನೋಡಿ ಅಮ್ಮ ಟೆನ್ ರುಪಿ ಇದೆ, ಅಮ್ಮ ಫೈವ್ ರುಪಿ ಇದೆ, ಅಮ್ಮ ಟೂ ರುಪೀಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಳೆ. ನಾನು ಅದನ್ನೇ ಅಂದರೆ ಲೆಕ್ಕ ತಪ್ಪಾಗ್ಬಿಡುತ್ತೆ ಸುಮ್ಮನಿರು, ಇದೆಲ್ಲ ಕೌಂಟ್ ಮಾಡಾದ್ಮೇಲೆ ಆಮೇಲೆ ಮಾತಾಡೋಣ ಅಂತ ಹೇಳಿ ಕೌಂಟ್ ಮಾಡ್ತಾಯಿದ್ದೀನಿ. ಏನಂದರೆ ಒಂದೊಂದು ಗುಂಪನ್ನ ನಾನು ಐವತ್ತು ರೂಪಾಯಿ ಲೆಕ್ಕದಂಗೆ ಇಕ್ತಾಯಿದ್ದೀನಿ. ಆವಾಗ ನಮಗೆ ಕೌಂಟಿಂಗ್ ತೊಗೊಳೋದಕ್ಕೆ ಈಸಿ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಕೌಂಟಿಂಗ್ ತೊಗೊಳೋದಕ್ಕಂತ ಐವತ್ತೈವತ್ತು ರೂಪಾಯಿ ಒಂದೊಂದು ಗುಂಪು ಮಾಡಿ ಇಕ್ತಾಯಿದ್ದೀನಿ. ಫೈವ್ ರುಪೀಸಿಂದ ಬೇರೆ, ಟೂ ರುಪೀಸ್ ಬೇರೆ, ಒನ್ ರುಪಿ ಬೇರೆ, ಮತ್ತು ಟೆನ್ ರುಪೀಸಿಂದು ಹಾಕಿದ್ದಾರೆ, ಆಮೇಲೆ ಟ್ವೆಂಟಿ ರುಪೀಸ್ ಕೂಡ ಹಾಕಿದ್ದಾರೆ. ಹಾಗಾಗಿ ಅದಿಷ್ಟನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ಕಾಯಿನ್ ಬಾಕ್ಸ್ನ ಕೊಟ್ಬಿಟ್ಟು ಹಾಕೋದಕ್ಕೆ ಹೇಳಬೇಕು. ಸೊ ಆವಾಗ ಏನಾಗುತ್ತೆ ಅಂದರೆ ಇನ್ನೂ ಕೂಡ ಇವಾಗ ಏನು ಅಮೌಂಟ್ ಸೇವ್ ಮಾಡಿದಾರೋ ಅಷ್ಟು ಅಮೌಂಟ್ ಹೇಳಿದ್ರೆ ಅದಕ್ಕೂ ಜಾಸ್ತಿ ಸೇವ್ ಮಾಡಬೇಕಲ್ವಾ ಅನ್ನೋದೊಂದು ಅವ್ರ ಥಾಟಲ್ಲಿ ಕೂರುತ್ತೆ. ಹಾಗಾಗಿ ಇವಾಗ ಫಸ್ಟು ಎಷ್ಟಾಗಿದೆ ಅಂತಲೂ ಕೂಡ ಹೇಳ್ತೀನಿ. ನೀವು ಕೂಡ ಈ ಟಿಪ್ನ ಫಾಲೋ ಮಾಡಿ. ನಿಮ್ಮ ಮಕ್ಳಿಗೂ ಕೂಡ ಯಾವ್ದಾದ್ರು ಒಂದು ಇವಾಗ ಆನ್ಲೈನಲ್ಲಂತೂ ಸಿಕ್ಕೇ ಸಿಗುತ್ತಲ್ವ, ತುಂಬ ವೆರೈಟಿ ಕಾಯಿನ್ ಬಾಕ್ಸು ಮತ್ತು ಸೇವಿಂಗ್ ಬಾಕ್ಸು, ಮಣ್ಣಿಂದು, ಸ್ಟೀಲಿಂದು, ಈ ಥರ ಪ್ಲಾಸ್ಟಿಕ್ಕಿಂದು ಜಸ್ಟ್ ಐದು ರೂಪಾಯಿ ಅಷ್ಟೇ ಇದು ಪ್ಲಾಸ್ಟಿಕ್ ಕಾಯಿನ್ ಬಾಕ್ಸು. ಸೊ ನೀವು ಐದು ರೂಪಾಯಿ ಕೊಟ್ಟು ತೊಗೊಂಬಂದರೆ ಇಷ್ಟೊಂದು ಅಮೌಂಟ್ನ ಸೇವ್ ಮಾಡ್ಬೋದು. ಡಿಸೈನ್ ಕಾಯಿನ್ ಬಾಕ್ಸ್ ಎಲ್ಲ ಬಂದುಬಿಟ್ಟು ಸ್ವಲ್ಪ ಹತ್ತು ಹದಿನೈದು ಈ ಥರ ಇರುತ್ತೆ ಪ್ಲಾಸ್ಟಿಕ್ಕು. ನೋಡಿಬಿಟ್ಟು ತೊಗೊಳ್ಳಿ. ಇಷ್ಟು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಖರ್ಚು ಮಾಡಿ ನಾವು ಮಕ್ಳಿಗೆ ಕೊಡ್ಸಿದ್ರೆ ಅವ್ರು ಇಷ್ಟೊಂದು ಅಮೌಂಟನ್ನು ಒಂದು ಕಡೆ ಸೇವ್ ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡು ಒಟ್ಟು ಅವ್ರಿಗೆ ಸೇವಿಂಗ್ ಮಾಡೋಷ್ಟು ಒಂದು ಥಾಟ್ ಆದರೂ ಅವರು ಅಲ್ಲಿ ಅವರಲ್ಲಿ ಬೆಳೆಯುತ್ತೆ. ಹಾಗಾಗಿ ಒಂದು ಚಿಕ್ಕ ಕಾಯಿನ್ ಬಾಕ್ಸ್ ಆದರೂ ಕೊಟ್ಟು ಒಂದು ಸ್ವಲ್ಪ ರೂಢಿ ಮಾಡೋ ಮಾಡಿ ಗೊತ್ತಾಗುತ್ತೆ ನಿಮಗೇನೆ.
ಇವಾಗ ಭ್ರಮರನ್ನು ಕೂಡ ಕೌಂಟ್ ಮಾಡ್ತಾ ಇದ್ದಾಳೆ ಒಂದು ಕಡೆ ಕೂತ್ಕೊಂಡು, ನಾನು ಕೂಡ ಕೌಂಟ್ ಮಾಡ್ತಾ ಇದ್ದೀನಿ. ಒಂದೊಂದು ರೂಪಾಯಿ ಕಾಯಿನ್ ಕೂಡ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ, ಅದನ್ನೇ ಕೌಂಟ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತಾಯಿತು. ಏನು ಮಾಡೋದಕ್ಕಾಗಲ್ಲ. ಸೊ ಅವರು ಮಾಡಿರೋದು ಹೆಚ್ಚಿಂದಲ್ವ, ಹಾಗಾಗಿ ಅದನ್ನು ಕೌಂಟ್ ಮಾಡೋದಕ್ಕೇನು ನಮ್ಗೆ ಪ್ರಾಬ್ಲಮ್ ಅಂತ ಅನ್ನಿಸ್ತಾ ಇಲ್ಲ. ಕೂತ್ಕೊಂಡು ನಿಧಾನಕ್ಕೆ ಮಾಡ್ತಾ ಇದ್ದೀನಿ. ಭ್ರಮರ ಏನು ಸುಮ್ಮನೆ ಇರ್ತಾಳೆ ಸ್ವಲ್ಪ, ಆದರೆ ಅಜಯ್ ಆಗಿದ್ದರೆ ನಾನು ಕೌಂಟ್ ಮಾಡ್ತೀನಿ, ನಾನು ಗುಂಪು ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಕಾಡಿಸ್ತಾ ಇದ್ದ. ಬಟ್ ಅವನು ಇಲ್ವಲ್ಲ, ಹಾಗಾಗಿ ನಿಧಾನಕ್ಕೆ ಕೂತ್ಕೊಂಡು ಕೌಂಟ್ ಮಾಡಿ ಅದನ್ನು ಒಂದು ಕಡೆಗೆ ಸೇರಿಸ್ತಾ ಇದ್ದೀನಿ. ಟೋಟಲ್ ಎಷ್ಟು ಅಮೌಂಟ್ ಆಗಿದೆ ಅಂತ ಹೇಳ್ತೀನಿ ನೋಡಿ ಈಗ.
ಟೋಟಲ್ಲು ಇಲ್ಲಿ ಸೇವ್ ಆಗಿರೋ ಅಮೌಂಟ್ ಎಷ್ಟಂತ ಹೇಳ್ತೀನಿ. ಇವೆಲ್ಲ ಬಂದುಬಿಟ್ಟು ಐವತ್ತೈವತ್ತು ರೂಪಾಯಿ ನಾನು ಗುಂಪು ಮಾಡಿಕ್ಕಿರೋವಂಥದ್ದು. ಒಂದು ಲೈನ್ ಬಂದುಬಿಟ್ಟು ಇನ್ನೂರ ಐವತ್ತು ರೂಪಾಯಿ ಇದೆ. ಅದೇ ರೀತಿ ನಮಗಿರೋ ಇಲ್ಲಿ ಲೈನ್ಸ್ ಬಂದುಬಿಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಲೈನ್ಸ್ ಇದೆ.
ಅಲ್ಲಿ
ಸಾವಿರದ ಮುನ್ನೂರ ಸಾವಿರದ ಇನ್ನೂರೈವತ್ತು ರೂಪಾಯಿ ಏನೋ ಆಗುತ್ತೆ, ಸಾವಿರದ ಇನ್ನೂರೈವತ್ತು. ಇದು ಒಂದು ಐವತ್ತು ರೂಪಾಯಿ ಇದೆ. ಸಾವಿರದ ಮುನ್ನೂರು ಸಾವಿರದ ಮುನ್ನೂರು ಇದು ನೂರ ಇಪ್ಪತ್ತೆಂಟು ರೂಪಾಯಿ ಟೋಟಲ್ ಅಮೌಂಟು. ಎಕ್ಸ್ಟ್ರಾ ಅಮೌಂಟ್ ಇಲ್ಲಿದೆಯಲ್ಲ, ಇದು ಬಂದುಬಿಟ್ಟು ನೂರ ಇಪ್ಪತ್ತೆಂಟು. ಸೊ ಇದಿಷ್ಟು ಟೋಟಲ್ ಅಮೌಂಟ್ ಬಂದುಬಿಟ್ಟು ಸಾವಿರದ ನಾನ್ನೂರ ಇಪ್ಪತ್ತೆಂಟು ರೂಪಾಯಿ ಅಮೌಂಟು ಸೇವ್ ಆಗಿರೋದು.
ಅಮ್ಮ
ಏನು ಭ್ರಮರ, ಎಷ್ಟು ಅಮೌಂಟು ಎಷ್ಟು ಅಮೌಂಟ್ ಹೇಳು?
ಇಲ್ಲ ನಾನೇ ಎಣಿಸ್ತೀನಿ. One two three four five six seven eight nine ten eleven twelve thirteen fourteen.
ಹಾಂ ಸರಿ, ಒಂದು ನಿಮಿಷ, ಸಾಕು ಸಾಕು ಸಾಕು. ಎಷ್ಟು ಅಮೌಂಟ್ ಸೇವ್ ಆಗೈತೆ ಹೇಳು? ಸಾವಿರದ ಹೇಳು, ಸಾವಿರದ ನಾನ್ನೂರ ಇಪ್ಪತ್ತೆಂಟು.
ಸಾವಿರದ ನಾನ್ನೂರ ಇಪ್ಪತ್ತೆಂಟು.
ನೋಡಿ ಎಷ್ಟು ಅಮೌಂಟ್ ಸೇವ್ ಆಗಿದೆ. ಇನ್ನು ಹ್ಞೂ ಇನ್ನು ಎಪ್ಪತ್ತೆರಡು ರೂಪಾಯಿ ಹಾಕಿದರೆ ಟೋಟಲ್ ಒಂದೂವರೆ ಸಾವಿರ ಅಮೌಂಟ್ನ ಇಬ್ಬರು ಸೇವ್ ಮಾಡಿರೋ ಅಂತ ಅದು ಅಲ್ಲ ಭ್ರಮರ?
ಪಾಂಚ್. ಹೌದು.
ಹೌದು. ಖುಷಿ ಆಯಿತಾ? ಏನು ತೊಗೊತಿದ್ರಲ್ಲಿ?
ಶೂಟು,
ಹ್ಞೂ
ಆಮೇಲೆ ವಾಚು ಕಾಣ್ತದಲ್ಲ ನಿಜವಾಗ್ಲು ಆ ವಾಚ್, ಆಮೇಲೆ
ಹ್ಞೂ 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 ಹಾಂ ಆಮೇಲೆ ಕನ್ನಡಕ ಇದಿಷ್ಟು ತೊಗೊತೀಯಾ?
ಕನ್ನಡಕ,
ಸೊ ಇಷ್ಟನ್ನು ತೊಗೋತಾಳಂತೆ.
ಆಮೇಲೆ ಗೊಂಬೆ.
ಗೊಂಬೆ ತೊಗೊತೀಯಾ? ನೋಡಿ ಇಷ್ಟು ಅಮೌಂಟಲ್ಲಿ ಇಷ್ಟನ್ನು ತೊಗೊತಾಳಂತೆ. ಇವಾಗ ಮತ್ತೆ ಏನೋ ಒಂದು ಕಾಯಿನ್ ಬಾಕ್ಸ್ನ ಕೊಡ್ತೀನಿ, ಆಮೇಲೆ ಅದಕ್ಕೂ ಕೂಡ ಸೇವಿಂಗ್ಸ್ ಮಾಡಿಸ್ತಾ ಹೋಗ್ತೀನಿ. ಏನಂದರೆ ಸ್ಟಾರ್ಟಿಂಗಲ್ಲಿ ಮಕ್ಕಳಿಗೆ ಈ ರೀತಿ ಚೇಂಜ್ ನಾವು ಕೊಡೋದ್ರಿಂದ ಅವರು ಈ ಥರ ಸೇವಿಂಗ್ಸ್ ಮಾಡ್ಕೊಳ್ಳಿ ಅಂದರೆ ಸೇವಿಂಗ್ಸ್ ಮಾಡ್ಕೋತಾರೆ. ನಾವು ಹೇಳಬೇಕು, ಅದರಲ್ಲಿ ಏನಾದ್ರು ನೀವು ತೊಗೊಳೋ ಅಂತ್ರಿ ಅದನ್ನ ಸೇವ್ ಮಾಡ್ಕೊಳ್ಳಿ, ತಿನ್ನಬೇಡ್ರಿ ಅಂದರೆ ಸುಮ್ಮನೆ ಸ್ನ್ಯಾಕ್ಸ್ ಅವು ಇವು ತಿಂತಿರ್ತಾರಲ್ಲ, ಆ ಥರ ತಿನ್ನಬೇಡ್ರಿ ಅಂತ ಹೇಳಿದರೆ ಸುಮ್ಮನಿರಬೇಕು. ತಿನ್ನಬೇಡ್ರಿ ಅಂದರೆ ಅದನ್ನ ತಿನ್ನಲ್ಲ, ಹಾಗೆ ಸೇವ್ ಮಾಡ್ತಾ ಹೋಗ್ತಾರೆ. ನಿಮಗೂ ಕೂಡ ಯೂಸ್ಫುಲ್ ಆಗಿದ್ದರೆ ಒಂದು ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ನನ್ನ ಮಗಳ ಪುಟ್ಟ ಸೇವಿಂಗ್ಸ್ ಅಮೌಂಟು ಹೇಗೆ ಮಾಡಿದಾಳೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಓಕೆನಾ? Bye friends.